ಬಿಸುನು ಬಗೋದಿ ಕಾಸಿ ಸೋಮೇಸೆ ನೆನಸೆ ಬೀಸ ಕುಂತೇವ ಬೀಳಗೋದಿ ಗೆಳತವ್ವ, ಬೀಸ ಕುಂತೇವ ಬೀಳಗೋದಿ ಗೆಳತವ್ವ, ಹೋಗಿ ಬರೋರು ಬಾರ.
ಬೀಟ ಕುಂತೇನ ಬೀಟಲ ಗೆಳತವ್ವ, ಬೀಟ ಕುಂತೇನ ಬೀಟಲ ಗೆಳತವ್ವ, ಹೋಗಿ ಬರುವನು ಬಾರ.
ಸೋಮಲಿಂಗನ ಗುಡಿಯ ಮ್ಯಾಲ ಬಂಗಾರ ಚಡಿಯ, ಯಾರ ಕಟ್ಟಚಾರ ಹೊಸ ಗುಡಿ ಗೆಳತವ್ವ, ಯಾರ ಕಟ್ಟಚಾರ ಹೊಸ ಗುಡಿ ಗೆಳತವ್ವ, ಹೋಗಿ ಬರೋನು ಬಾರ.
ಯಾರ ಕಟಿಚಾರ ಹೊಸ ಗೂಡಿ ಗೆಳತವ್ವ, ಯಾರ ಕಟಿಚಾರ ಹೊಸ ಗೂಡಿ ಗೆಳತವ್ವ, ಹೋಗಿ ಬರುವನು ಬಾರ.
ಕಟ್ಟಿ ಮ್ಯಾಗಿನ ಹಲ್ಲೆ ಕಟ್ಟಿಸಿ ನೋಡಾರ, ಘಟಕೋಗ್ಯಾಳ ನಮ್ಮ ರಾಯ ಗೆಳತವ್ವ, ಘಟ್ಟಕೋಗ್ಯಾಳ ನಮ್ಮ ರಾಯ ಗೆಳತವ್ವ, ಹೋಗಿ ಬರೋನು ಬಾರ.
ಹೇ ಗಟ್ಟ ಕೋಜಾನ ನಮ್ಮ ರಾಯ ಗೆಳತವ್ವ, ಗಟ್ಟ ಕೋಜಾನ ನಮ್ಮ ರಾಯ ಗೆಳತವ್ವ, ಹೋಗಿ ಬರುವನು ಬಾರ.
ಒಕ್ಕೊಂಡ ಕ್ಯಾಲಿಗೆ ತ್ಯಾಗ್ಯಾದ ಇಡಕೊಂಡ ಕುಂಡಿ ಗರಡಿ ಇಳದಾನ ಬಸವಂತ, ಪಕ್ಕುಂಡ ಗರಡಿ ಇಳದಾನ ಬಸವಂತ, ಹೋಗಿ ಬರೋನು ಬಾರ.
ನೀಲಾದ ಗರಡೆ ವಾಕಿದಾನ ಬಸವಂತ, ಗಾರಡೆ ವಾಗಿದಾನ ಬಸವಂತ ಹೋಗಿ ಬರುವನು ಬಾರ.
ಹಾಕು ಮುಕ್ತಿಗೆ ಚರಣ ಬೀಸು ಕಲ್ಲಿಗೆ ಚರಣ ಕುಂತ ದೈವಕ ನಮ್ಮ ಚರಣ ಪಾರಮ ಕುಂತ ದೈವಕ ನಮ್ಮ ಚರಣ ಪಾರ ಪಾರ.
ಪುಟ್ಟ ದೈವಕ ನಮ ಶರಣ ಪಾರಮ, ಪುಟ್ಟ ದೈವಕ ನಮ ಶರಣ ಪಾರಮ, ಹೋಗಿ ಬರುವನು ಬಾರ.
ಹಾ, ಏನೇ ಪ್ರಮ, ಗೋಧಿ ಅಂತೂ ಬೀಸಿ ದನದಿಯವ ಅಮ್ಮ ಹಿಟ್ಟು ತುಂಬುವಂತಳಗ.
ಓ ಯವ್ವ, ಇದಿಲ್ಲ ಯವ್ವ. ತಗೋ ನನ್ನ ಮಗಳ. ಯವ್ವ, ಓ ಯವ್ವ.
ಏ ಪರಮ, ಅಲ್ಲ ನಾವಾದ್ರೂ ಭಕ್ತಿದಿಂದ ದೇವ್ರಿಗೆ ಹೊಂಟೀವಿ.
ಹ್ಞೂ.
ಅಲ್ಲ ಕೈಲಿ ತುಂಬಾರ್ದು ಅಮ್ಮ, ಕಾಲಿಲೆ ತುಂಬಾರ್ದು ಅಮ್ಮ, ಚೆನ್ನಾಗಿ ಕೈಲಿ ತುಂಬುವಂತಳಗ.
ಯವ್ವ, ನಿಮ್ಮ ಅಡಿ ಬಸವನಗ ಕಾಲುಳಿ ಆದಿಗಿತ್ತಳೆ, ಅದಕ್ಕೆ ನಾವು ಕಾಲಿಲಿ ತುಂಬಿನೇವ.
ಅದಕ್ಕ ಕಾಲಿಲಿ ತುಂಬಿದೇನ?
ಹ್ಞೂ.
ಏನೇ ಪ್ರಮ, ಅಮ್ಮ ನೀನಾರ ಹಿಟ್ಟು ಸನಿಗಾಕು, ಅಮ್ಮ ನಾನಾರ ಬಾಯಿಗೆ ಹೋಗಿ ಒಂದು ಕೊಡ ನೀರು ತರ್ತೀನಿ ನೋಡುವ.
ಓ ಯವ್ವ. ನೋಡುವ, ದೌಡ್ ತಗೊಂಬ, ಯಾಕ ನನ್ನ ಗಂಡ ಬಾತಾಕಿದ್ ಮಾಡೋಣ ಜಾರಿಗೆ ಭಾಳ ಬಿದ್ದಿ.
ಹಾ ಹಾ,
ದೌಡ್ ಬಾ ನನ್ನ ಮಗಳ.
ಆಗ್ಲಿ ಪ್ರಮ.
ಹೋಗಿ ಬಾ, ತಗೊಂಬ ಯವ್ವ. ಯಂಕಪ್ಪ ಬಳುಲ್ದಾರ ಸಾಕಿನ ಕೌಜುಲ್ಗಿ, ಕೆಂಚಪ್ಪ ಬಳುಲ್ದಾರ ಸಾಕಿನ ಕೌಜುಲ್ಗಿ, ಅವ್ರಿಗ್ಯಾರ ತುಂಬ ಆಭಾರಾಗಿರ್ತೀನಿ. 50 ರೂಪಾಯಿ ಕೊಟ್ಟಿರ್ತಾರೆ. ಅಯ್ಯಪ್ಪ ದಳವಾಯಿ ಸಾಕಿನ ಕೌಜುಲಿಗೆ 50 ರೂಪಾಯಿ ಕೊಟ್ಟಿರ್ತಾರೆ, ಅವ್ರಿಗ್ಯಾರು ತುಂಬ ಆಭಾರಾಗಿರ್ತೀನಿ.
ಅಯ್ಯಪ್ಪ ದಳವಾಯಿ ಸಾಕಿನ ಕೌಜುಲ್ಗಿ ಇವರಾದ್ರೂ 50 ರೂಪಾಯಿ ಕೊಡ್ತಾರೆ, ತುಂಬಾ ಆಭರಣಾಗಿದ್ದೇನೆ. ಹಾ, ಕೆಂಚಪ್ಪಣ್ಣ ಬೋಳ್ನ್ಯಾರ ಸಾಕಿನ ಕೌಜುಲ್ಗಿ ಇವರಾದ್ರೂ 50 ರೂಪಾಯಿ ಕೊಡ್ತಾರೆ, ತುಂಬಾ ಆಭರಣಾಗಿದೆ. ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚನ್ನಕ ತಂದೇನ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ನನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ನನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೇನ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೇನ.
6 3 9, 9 ಚಿತ್ರದ ಕೊಡಲವ್ವ. 6 3 9, 9 ಚಿತ್ರದ ಕೊಡಲವ್ವ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
ಏ 6 3 9, 9 ತೋಟಿನ ಕೊಡನವ್ವ. ಏ 6 3 9, 9 ತೋಟಿನ ಕೊಡನವ್ವ. ತಂಗಿ ನಿನಗೆ ಬಂದೇನ.
ಚಿಪ್ಪಲ್ ಕಟ್ಟಿ ಕೆರಿಯಾಗ ತರಿ ಬಡ್ದ ನೀರ ತುಂಬುವಾಗ, ಚಿಪ್ಪಲ್ ಕಟ್ಟ ಕೆರಿಯಾಗ ತರಿ ಬಡ್ದ ನೀರ ತುಂಬುವಾಗ, ಕಲ್ಲಿಗೆ ತಾಕೀತ ತಂಗಿ ಬಿಂದಿಗೆ ಒಡದೀತ, ಕಲ್ಲಿಗೆ ತಾಕೀತ ತಂಗಿ ಬಿಂದಿಗೆ ಒಡದೀತ.
ಏ ಚಿಪ್ಪಲಗಟ್ಟಿ ಕೆರೆಯಾಗ ಕೆರೆ ಹೊಡೆದ ನೇರ ತುಂಬುವಾಗ, ಚಿಪ್ಪಲಗಟ್ಟಿ ಕೆರೆಯಾಗ ಕೆರೆ ಹೊಡೆದ ನೇರ ತುಂಬುವಾಗ, ಕಲ್ಲಿಗೆ ತಾಕಿ ತಂಗಿ ಕೊಡವಂದ ಒಡದೋತೆ ವಯ ವಯ ವಯ. ಕಲ್ಲಿಗೆ ತಾಕಿ ತಂಗಿ ಕೊಡವಂದ ಒಡದೋತ.
ಬಾಳಿಯವನದಾಗ ನಾಯಂಗ ಬಾಗಿ ಬರಲವ್ವ, ಬಾಳಿಯವನದಾಗ ನಾಯಂಗ ಬಾಗಿ ಬರಲವ್ವ. ಬಾಳೆವಂತರ ಮಗಳೋ ನಾನು ನೀರಂಗ ತರಲವ್ವ, ಬಾಳೆವಂತರ ಮಗಳೋ ನಾನು ನೀರಂಗ ತರಲವ್ವ.
ಏ ಬಾಳಿಯ ವನದಾಗ ನಾಯಂಗ ಬಾಗಿ ಬರಲೋವ. ಬಾಳಿಯ ವನದಾಗ ನಾಯಂಗ ಬಾಗಿ ಬರಲೋವ. ಬಾಳೆವಂತರ ಮಗಳು ನಾಯಂಗ ಬಾಗಿ ಬರಲೋವ ವಯ ವಯ ವಯ. ಬಾಳಿಯವಂತ ಮಗಳು ನಾಯಂಗ ಬಾಗಿ ಬರಲೋವ.
ಅಡಕಿಯವನದಾಗ ನಾಯಂಗ ಹುಡುಕ್ಯಾಡಿ ಬರಲವ್ವ, ಅಡಕಿಯವನದಾಗ ನಾಯಂಗ ಹುಡುಕ್ಯಾಡಿ ಬರಲವ್ವ. ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನ.
ಯವ್ವ ಅಡಕಿಯ ವನದಾಗ ನಾಯಂಗ ಹುಡುಕಾಡಿ ಬರಲವ್ವ. ಅಡಕಿಯ ವನದಾಗ ನಾಯಂಗ ಹುಡುಕಾಡಿ ಬರಲವ್ವ. ತಂದಕ್ಕ ತಂದೇನೋ ತಂಗಿ ನೇರಿಗೆ ಬಂದೆ ಯವ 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 ತಂದಕ್ಕ ತಂಗಿ ತಿರುಗಿ ಬಂದೇನ.
ಲಿಂಬಿಯ ವನದಾಗ ನಾಯಂಗ ರಂಬಿ ಬರಲ್ಯವ್ವ. ನಿಂಬಿ ನಿಂಬಿ ವನದಾಗ ನಾಯಂಗ ರಂಬಿ ಬರಲ್ಯವ್ವ. ಲಿಂಗವಂತರ ಮಗಳು ನಾನು ನೀರಂಗ ತರಲ್ಯವ್ವ. ಲಿಂಗವಂತರ ಮಗಳು ನಾನು ನೀರಂಗ ತರಲ್ಯವ್ವ.
ಏ ಲಂಬಿಯ ಮನದಾಗ ನಾಯಂಗ ನಂಬಿ ಬರಲವ್ವ. ಲಂಬಿಯ ವನದಾಗ ನಾಯಂಗ ನಂಬಿ ಬರಲವ್ವ. ಶೀಲವಂತರ ಮಗಳು ನಾಯಂಗ ನೀರಂಗ ತರಲವ್ವ. ಶೀಲವಂತರ ಮಗಳು ನಾಯಂಗ ನೀರಂಗ ತರಲವ್ವ.
ದ್ಯಾಮೋನ ಗುಡಿ ಮುಂದ ಒಬ್ಬ ಮುದುಕ ಕುಂತಾನ. ದ್ಯಾಮೋನ ಗುಡಿ ಮುಂದ ಒಬ್ಬ ಮುದುಕ ಕುಂತಾನ. ಗಾಂಜಾ ಸೇತಾನ ಯವ್ವ ಪಟ್ಗೆ ಸುತ್ಯಾನ. ಗಾಂಜಾ ಸೇತಾನ ಯವ್ವ ಪಟ್ಗೆ ಸುತ್ಯಾನ.
ಯವ್ವ ದ್ಯಾಮವ್ವನ ಗುಡಿ ಮುಂದ ಒಬ್ಬ ಮುದುಕ ಕೂತಾನ. ಯವ್ವ ದ್ಯಾಮವ್ವನ ಗುಡಿ ಮುಂದ ಒಬ್ಬ ಮುದುಕ ಕೂತಾನ. ಏ ಗಾಂಜಾ ಸೇತಾನ ಪಟಕ ಸುತ್ತಾನ. ಗಾಂಜಾ ಸೇತಾನ ಅವ ಚಿಲುಮೆ ಸೇತಾನ.
ಅವ್ವ ಇವರ್ಯಾರ ಮಂಚದ ಮ್ಯಾಲ ಮನೆಗ್ಯಾರ. ಅವ್ವವ್ವ ಇವರ್ಯಾರ ಮಂಚದ ಮ್ಯಾಲ ಮನೆಗ್ಯಾರ.
ಅವ್ವ
ಗೊತ್ತಿಲ್ಲೇನವ್ವ ಅವರು ಸರಿಪ ಸಾಯಿಬರ. ಗೊತ್ತಿಲ್ಲೇನವ್ವ ಅವರು ಸರಿಪ ಸಾಯ್ಬರ.
ಅವ್ವ ಇವನ್ಯಾರ ಮಂಚದ ಮ್ಯಾಲ ಕುಳಿತಾನ. ಅವ್ವವ್ವ ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಕುಳಿತಾನ. ಪಟಕ ಸುತ್ತಾನ ಇವನು ಶರೀಫ ಸಾಯಿಬಾನ. ಗೊತ್ತಿಲ್ಲೇನವ್ವ ಇವನು ಶರೀಫ ಸಾಯಿಬಾನ.
ಹಾ, ಏನೇ ಪ್ರಮ?
ಓ ಯವ್ವ.
ಯಾವ ಹಿಟ್ಟು ಸಾಣಿಗೆ ಹಾಕಿದಿಲ್ಲ?
ಓ, ಹಿಟ್ಟು ಸಣ್ಣಗೆ ಹಾಕಿನಲ್ಲೇವ.
ಅಮ್ಮ, ಇನ್ಮೇಲೆ ಅಡಿಗೆ ಮಾಡೋಣಲ್ಲ.
ಮಾರೋನ್ ತೋಲ ಯವ್ವ.
ಹಾ ಅಮ್ಮ, ಮತ್ತಾರ ಹೇಳ್ತಾನೆ ಕೇಳುವಂತಳಗ.
ಹೇಳ ನನ್ನ ಮಗಳ.
ಆ ಆ ನರಣ ಮಾಡುನ ಬರಮ ಹೋಳ್ಗಿ ಮಾಡುನ ಬಾರ, ಮಾಡುನ ಬಾರಮ್ಮ ಹೋಳ್ಗಿ ಮಾಡುನ ಬಾರೆ.
ಮಾಡೋನ್ ಬಾರವ ಹೋಗಿ ಮಾಡೋನ್ ಬಾರ, ಮಾಡೋನ್ ಬಾರವ ಹೋಗಿ ಮಾಡೋನ್ ಬಾರ.
ಮಾಡುನ ಬರಮ ಹೋಳ್ಗಿ ಮಾಡುನ ಬಾರ, ಮಾಡುನ ಬಾರಮ್ಮ ಹೋಳ್ಗಿ ಮಾಡುನ ಬಾರ.
ಮಾಡೋನ್ ಬಾರವ ಹೋಗಿ ಮಾಡೋನ್ ಬಾರ, ಮಾಡೋನ್ ಬಾರವ ಹೋಗಿ ಮಾಡೋನ್ ಬಾರ.
ಮಾಡುನ ಬಾರಮ್ಮ ಹೋಳ್ಗಿ ಮಾಡುನ ಬಾರ,
ಏ ಮಾಡೋನ್ ಬಾರವ ಹೋಗಿ ಮಾಡೋನ್ ಬಾರ.
ಮಾಡುನ ಬಾರಮ್ಮ ಹೋಳ್ಗಿ ಮಾಡುನ ಬಾರ,
ಏ ಮಾಡೋನ್ ಬಾರವ ಹೋಗಿ ಮಾಡೋನ್ ಬಾರ.
ಮಾಡುನ ಬಾರಮ್ಮ ಹೋಳ್ಗಿ ಮಾಡುನ ಬಾರ. ನಾದುನ ಬಾರಮ್ಮ ಹಿಟ್ಟ ನಾದುನ ಬಾರ, ನಾದುನ ಬಾರಮ್ಮ ಹಿಟ್ಟ ನಾದುನ ಬಾರ.
ಮಾಡೋನ್ ಬಾರವ ಹೋಗಿ ಮಾಡೋನ್ ಬಾರ, ಮಾಡೋನ್ ಬಾರವ ಹೋಗಿ ಮಾಡೋನ್ ಬಾರ.
ನಾದುನ ಬಾರಮ್ಮ ಇಟ್ಟ ನಾದುನ ಬಾರ ಪ್ರಮ
ನಡ್ಸೋನ್ ಬಾರವ ಎಲಿಯ ನಡ್ಸೋನ್ ಬಾರ.
ನಾದುನ ಬಾರಮ್ಮ ಇಟ್ಟ ನಾದುನ ಬಾರ,
ನಾದೋನ್ ಬಾರವ ಇಟ್ಟ ನಾದೋನ್ ಬಾರ.
ನಾದುನ ಬಾರಮ್ಮ ಇಟ್ಟ ನಾದುನ ಬಾರ. ಲಡ್ಸುನ ಬಾರಮ್ಮ ಎಲ್ಲಿ ಎಲ್ಲ ಅಡ್ಸುನ ಬಾರ, ಲಡ್ಸುನ ಬಾರಮ್ಮ ಎಲ್ಲಿ ಎಲ್ಲ ಅಡ್ಸುನ ಬಾರ.
ಮಾಡೋನ್ ಬಾರವ ಹೋಗಿ ಮಾಡೋನ್ ಬಾರ, ಮಾಡೋನ್ ಬಾರವ ಹೋಗಿ ಮಾಡೋನ್ ಬಾರ.
ಲಡ್ಸುನ ಬಾರಮ್ಮ ಎಲ್ಲಿ ಎಲ್ಲ ಅಡ್ಸುನ ಬಾರ,
ನಡ್ಸೋನ್ ಬಾರವ ಎಲಿಯ ನಡ್ಸೋನ್ ಬಾರ.
ಲಡ್ಸುನ ಬಾರಮ್ಮ ಎಲ್ಲಿ ಎಲ್ಲ ಅಡ್ಸುನ ಬಾರ,
ನಡ್ಸೋನ್ ಬಾರವ ಎಲಿಯ ನಡ್ಸೋನ್ ಬಾರ.
ಲಡ್ಸುನ ಬಾರಮ್ಮ ಎಲ್ಲಿ ಎಲ್ಲ ಅಡ್ಸುನ ಬಾರ. ತುಂಬುನ ಬಾರಮ್ಮ ಉಳ್ಳಿ ತುಂಬುನ ಬಾರ, ತುಂಬುನ ಬಾರಮ್ಮ ಉಳ್ಳಿ ತುಂಬುನ ಬಾರ.
ನಡ್ಸೋನ್ ಬಾರಮ್ಮ ಹುಡುಗಿ ನಡ್ಸೋನ್ ಬಾರ, ನಡ್ಸೋನ್ ಬಾರಮ್ಮ ಎಲಿಯ ನಡ್ಸೋನ್ ಬಾರ.
ತುಂಬುನ ಬಾರಮ್ಮ ಉಳ್ಳಿ ತುಂಬುನ ಬಾರ,
ತುಂಬೋನ್ ಬಾರವ ಹುಳಿಯ ತುಂಬೋನ್ ಬಾರ.
ತುಂಬುನ ಬಾರಮ್ಮ ಉಳ್ಳಿ ತುಂಬುನ ಬಾರ. ಕರಿಯೋನ ಬಾರಮ್ಮ ಕಡಬ ಕರಿಯೋನ ಬಾರೆ, ಕರಿಯೋನ ಬಾರಮ್ಮ ಕಡಬ ಕರಿಯೋನ ಬಾರ.
ಕರಿಯೋನ್ ಬಾರಮ್ಮ ಎಲಿಯ ಕರಿಯೋನ್ ಬಾರ, ಕರಿಯೋನ್ ಬಾರಮ್ಮ ಎಲಿಯ ಕರಿಯೋನ್ ಬಾರ.
ಕರಿಯೋನ ಬಾರಮ್ಮ ಕಡಬ ಕರಿಯೋನ ಬಾರ,
ಆ ಕರಿಯೋನ್ ಬಾರಮ್ಮ ಕಡ್ಬ ಕರಿಯೋನ್ ಬಾರ.
ಕರಿಯೋನ ಬಾರಮ್ಮ ಕಡಬ ಕರಿಯೋನ ಬಾರ,
ಕರಿಯೋನ್ ಬಾರಮ್ಮ ಕಡ್ಬ ಕರಿಯೋನ್ ಬಾರ.
ಕರಿಯೋನ ಬಾರ. ತುಂಬುನ ಬಾರ.
ಬುಟ್ಟಿ ತುಂಬುನ ಬಾರೆ, ತುಂಬುನ ಬಾರಮ್ಮ ಬುಟ್ಟಿ ತುಂಬುನ ಬಾರ.
ತುಂಬೋನ್ ಬಾರಮ್ಮ ಬುಟ್ಟಿ ತುಂಬೋನ್ ಬಾರ, ತುಂಬೋನ್ ಬಾರಮ್ಮ ಬುಟ್ಟಿ ತುಂಬೋನ್ ಬಾರ.
ತುಂಬುನ ಬಾರಮ್ಮ ಬುಟ್ಟಿ ತುಂಬುನ ಬಾರ.
ತುಂಬೋನ್ ಬಾರಮ್ಮ ಬುಟ್ಟಿ ತುಂಬೋನ್ ಬಾರ.
ತುಂಬುನ ಬಾರಮ್ಮ ಬುಟ್ಟಿ ತುಂಬುನ ಬಾರ.
ತುಂಬೋನ್ ಬಾರಮ್ಮ ಬುಟ್ಟಿ ತುಂಬೋನ್ ಬಾರ.
ತುಂಬುನ ಬಾರಮ್ಮ ಬುಟ್ಟಿ ತುಂಬುನ ಬಾರ. ಹೋಗೋಣ ಬಾರಮ್ಮ ದೇವರಿಗೆ ಹೋಗುಣ ಬಾರ. ಹೋಗೋಣ ಬಾರಮ್ಮ ದೇವರಿಗೆ ಹೋಗುಣ ಬಾರ.
ಹೋಗೋಣ ಬಾರಮ್ಮ ದೇವರಿಗೆ ಹೋಗೋಣ ಬಾರ. ಹೋಗೋಣ ಬಾರಮ್ಮ ದೇವರಿಗೆ ಹೋಗೋಣ ಬಾರ.
ಹಾ, ಏನೇ ಭ್ರಮ?
ಓ ಯವ್ವ.
ಅಮ್ಮ, ಅಡಿಗೆ ಅಂತೂ ಮಾಡಿದೀವಿ.
ಮಾಡಿದಲ್ಲ ಯವ್ವ.
ಅಮ್ಮ, ಇನ್ಮೇಲೆ ದೇವ್ರಿಗೆ ಹೋಗುಣಲ್ಲ?
ಹೋಗಲ್ಲ ಯವ್ವ.
ಅಮ್ಮ, ಬುಟ್ಟಿ ಹೊತ್ಕೊಂತಾಳಗ.
ಬುಟ್ಟಿನ ಯವ್ವ? ಏಯ್, ತಿನ್ನ ಚುಚ್ಚಿರಪ್ಪ, ಸೆಪ್ಟಿಕ್ ಆಕತ್ತೆ. ಏ, ನೀನು ಹಾಕೋ. ಇಲ್ಲಿ ಬಿಚ್ಕೋ. ಹ್ಞೂ.